ಏನು ಮಾತಾಡಬೇಕು ಅನ್ನೋದು ಗೊತ್ತಾಗನಿಲ್ಲ. ಯಾಕೆ ಅಂತಂದ್ರೆ ಒಂದು ಕಡೆ ಇವರು ಒಂದು ವಿಚಾರ ಇಟ್ಕೊಂಡಿದ್ದಾರೆ, ಏನಂದ್ರೆ ರಿಟೈರ್ಮೆಂಟ್ ಆಗತ್ತಾರು. ಒಂದು ಸಲ ಒಬ್ಬ ಪತ್ರಕರ್ತ ಆದ್ರೆ ಅವ್ರು ವೃತ್ತಿಯಿಂದ ರಿಟೈರ್ಮೆಂಟ್ ಆಗ್ಬೋದು, ಅವ್ರ ವೃತ್ತಿ ಪ- ಪತ್ರಕರ್ತ ರಿಟೈರ್ಮೆಂಟ್ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಯಾವಾಗಲೂ ಕೂಡ ಪತ್ರಕರ್ತ ಕೆಲಸವನ್ನು ಮಾಡ್ತಾನೆ ಇರ್ತಾನೆ. ಅದಕ್ಕೆ ಮನೀಷಾ ಅಕ್ಕ ಇರ್ಬೋದು, ನಾಗರಾಜ್ ಅವ್ರು ಇರ್ಬೋದು, ಕೇಶವಾದಿಯವ್ರು ಇರ್ಬೋದು, ಇವರೆಲ್ಲರೂ ಕೂಡ ನಾವು ಯಾವಾಗ ಬೆಳಗಾವಿಗೆ ಬಂದ್ವಿ, ಬೇರೆ ಬೇರೆ ವಿಚಾರಗಳು ನಮಗೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಯಾಮನ ಕೊಟ್ಟಂಥವ್ರು ದೇಸಾಯಿ ಸರು. ಆ ಎಲ್ಲ ವಿಚಾರನ ಇಟ್ಕೊಂಡು ಇವತ್ತು ನಾವೆಲ್ಲ ಪತ್ರಕರ್ತರು ಇವತ್ತು ಕೂಡಿದ್ದೀವಿ. ಬಾಜುಕ್ಕಂತ ಅಶೋಕ್ ಚಂದರಿಗೆ ಹೇಳತ್ತಿದ್ರು ಏನಂತಂದ್ರೆ, ಏನಿದೆ ಅದು ಮಾತಾಡ್ಬಿಡ, ಏನಿದೆ ಅದ ಮಾತಾಡ್ಬೇಕಾಗೈತೆ, ಏನಿಲ್ಲದೆ ಏನು ಮಾತಾಡೋಕೆ ಆಗಂಗಿಲ್ಲ. ನಾನು ಈ ಸಂಘಕ್ಕೆ ಎರಡು ಮೂರು ಎರಡು ಮೂರು ವರ್ಷಗಳ ಹಿಂದ್ಗಡೆ ಅಧ್ಯಕ್ಷ ಆಗಿದ್ದೀನಿ.
ಇನ್ನೊಂದು ಐದು ಹತ್ತು ನಿಮಿಷ
ನನ್ನ ಮನಸ್ಸು ಇಚ್ಛೆ ಆದನೋ ಅಥವಾ ಬೇರೆದವ್ರು ನನ್ನ ಅಧ್ಯಕ್ಷ ಮಾಡಿದ್ರು, ಅವೆಲ್ಲ ವಿಚಾರಗಳು ಬೇಡ.
ಮುಗಿಸ್ಬಿಡೋಣ.
ಈಗ ನಾವು ಏನಾಗಬೇಕಾಗೈತಿ ಅಂತಂದ್ರೆ ಎಲ್ಲರೂ ಒಟ್ಟಾಗಿ ಒಂದಾಗಿರ್ಬೇಕು ಅಂತೇಳಿ ಹಿಂದೆ ನಾ ರಾಜು ಬೆಳೂರಿಗೆ ಒಂದು ಪ್ರಪೋಸಲ್ ಕೊಟ್ಟಿದ್ದೆ, ಹಿರಿಯರ ಐದು ಮಂದಿನ ಕರೀರಿ ಕುಂತು ಮಾತಾಡೋಣ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಭಾಳ ದುಃಖದಿಂದ ಹೇಳ್ತೀನಿ ಈ ಮಾತು ಏನಂತಂದ್ರೆ, ಎಲ್ಲ ಜಿಲ್ಲೆಯೊಳಗೆ ನಮಗೆ ಕುಂಡಾಕ ಒಂದು ಜಾಗ ಐತಿ. ನಾವು ಬೆಳಗಾವದಾಗ ಏನಂತಂದ್ರೆ ಸಾಹಿತ್ಯ ಭವನ್ ಕಟ್ಟಿ ಮ್ಯಾಗ ಕುಂಡಾತೀವಿ. ಕೇವಲ ಪ್ರಿಂಟು ಅಥವಾ ಎಲೆಕ್ಟ್ರಾನಿಕ್ಕು ಅಥವಾ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾ ಇಲ್ಲ. ನಾವು ಒಂದೇನೋ ಸಂಘಟನೆ ಮಾಡ್ತಾ ಇದೀವಿ, ಮತ್ತೊಂದು ಎರಡು ಮೂರು ಸಂಘಟನೆಯವರು ಸಂಘಟನೆ ಮಾಡ್ತಾ ಇದ್ದಾರ. ಸಂಘಟನೆ ವಿಚಾರವಾಗಿ ಯಾವುದೂ ಕೂಡ ಯಾರಿಗೂ ವಿರೋಧ ಇಲ್ಲ. ಆದ್ರ ಈ ಪತ್ರಕರ್ತರ ಭವನ ಆಗ್ಬೇಕು, ಪತ್ರಿಕಾ ಭವನ ಆಗ್ಬೇಕಂತ ಎಲ್ಲದೂ ಕೂಡ ಆಸೆ ಐತಿ. ಆದ್ರೆ ಎಲ್ಲಿ ಸಮಸ್ಯೆ ಆಗೈತಿ, ನಾನು ನನ್ನ ಬಗ್ಗೆ ಹೇಳ್ಕೊತೀನಿ, ಬೇರೆದವ್ರ ಬಗ್ಗೆ ಹೇಳ್ಕೊಳಂಗಿಲ್ಲ. ನಾ ಏನು ಹೇಳ್ಕೊತೀನಿ ಅಂತಂದ್ರೆ ನಮ್ಮ ಸಂಘದ ಕೆಳಗನ ಆಗ್ಬೇಕು ಅಂತೇಳಿ. ನಾನು ಹಿರಿಯರಾದಂಥ ರವಿಯನ್ನ ಅವಾಗ ಅವಾಗ ಮಾತಾಡ್ತಿರ್ತಾರೆ ಅಂತ ಏನಾರು ಒಂದು ಮಾಡ್ಬೇಕು, ಇದಕ್ಕೆ ಸಮಸ್ಯೆ ಆಗಾಯ್ತು. ರಾಜು ಕೂಡ ಹೇಳಿದ್ರು ಏನಂದ್ರೆ ಏನಾರು ಒಂದು ಮಾಡೋನು. ವಿಲಾಸ್ ಅವ್ರಿಗೂ ಕೂಡ ಹೇಳಿದ್ರು ಸಮಸ್ಯೆ ಎಲ್ಲಾಗೈತಿ. ಆಗ್ಲೇ ಹೇಳಿದ್ರು ಪ್ರತಿಷ್ಠೆ ತೊಗೊಂಡಿದೀವಿ ನಾವೆಲ್ಲ ಅಂತೇಳಿ. ನಾವಂತೂ ಪ್ರತಿಷ್ಠೆ ತೊಗೊಂಡಿಲ್ಲ. ಐದು ಮಂದಿ ಹಿರಿಯರನ್ನ ಕರೀರಿ, ಐದು ಮಂದಿ ಹಿರಿಯರು ನಮಗೂ ಹೇಳಿ ನಿಮಗೂ ಹೇಳಿ, ನೀವು ಎಲ್ಲಿ ಮಾಡೋಕ್ಕಲ್ಲೇ ನಮ್ಗೆ ರೆಡಿ ಐತಿ. ಬಟ್ ಐದು ಮಂದಿ ಹಿರಿಯರೊಳಗೆ ಆಗ್ಬೇಕು. ಅದ್ರ ಮುಖ್ಯ ಏನಂತಂದ್ರೆ ನಮ್ಮ ಈ ಟೀಮ್ ಏನಾದಾರ ಐದು ಮಂದಿ ಹಿರಿಯರು ಯಾರು ಮಾಡ್ತಾರೆ, ಚಂದ್ರಗಿರ್ಬೋದು, ಅಣ್ಣವ್ರು ಇರ್ಬೋದು, ಎಲ್ಲರೂ, ಋಷಿಕೇಶ್ ಅಣ್ಣ ಇರ್ಬೋದು, ಎಲ್ಲರೂ ಕೂಡ ಏನು ಮಾಡೋಣ ಅಂತಂದ್ರೆ ಒಂದು ಕಡೆ ಕೂತ್ಕೊಳ್ಳೋಣ. ನಮ್ದು ಆಲ್ಮೋಸ್ಟ್ ರಿಪೋರ್ಟಿಂಗ್ ನಾವು ಏನು ಮಾಡಬೇಕು ರಿಪೋರ್ಟಿಂಗ್ ಮಾಡಿದ್ದೀವಿ, ಭಾಳ ಸೋಷಿಯಲ್ ಮೀಡಿಯಾದಾಗ ಹೊಂಟಿದ್ದೀವಿ, ಎಲ್ಲೆಲ್ಲೋ ಕೂಡ ಹೊಂಟಿದ್ದೀವಿ. ನನ್ನ ವೈಯಕ್ತಿಕ ವಿಚಾರ ಹೇಳ್ತಾ ಇಲ್ಲ. ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಏನು ಡಿಫ್ರೆನ್ಸ್ ಬರ ಐತಿ, ಏ ಅವ್ರು ಬೇರೆ ರೀ ನಾವು ಬೇರೆ ಅಂತ ಹೇಳೋದು, ಬೇಟ ನೀವು ಪ್ರೆಸ್ ಮೀಟ್ ಮಾಡ್ರಿ ಆಮೇಲೆ ನಾವು ಮಾಡ್ತೀವಿ ಅಂತ ಹೇಳೋದು, ಯಾವುದೂ ಕೂಡ ಚಲೋ ಅನ್ಸನಿಲ್ರಿ. ನನ್ನ ವೈಯಕ್ತಿಕ ವಿಚಾರ ಹೇಳ್ತಾನೆ, ಯಾವುದೂ ಕೂಡ ಪೆಲ್ಲ ನೀವು ತಗೋರಿ, ಆಮೇಲೆ ನಾವು ಮಾತಾಡಿಸ್ತೀವಿ, ಆಮೇಲೆ ನಾವು ಮಾತಾಡಿಸ್ತೀವಿ, ಆಮೇಲೆ ನೀವು ಮಾತಾಡಿಸ್ರಿ, ಇದೆಲ್ಲ ಚಲೋ ಅಲ್ಲ. ನಾ ಅಂತೂ ತಯಾರಿದ್ದೀನಿ, ನೀವು ಎಲ್ಲಿ ಹೇಳ್ತೀರಿ ಅಲ್ಲಿ ಬಂದು ಚೆನ್ನಮ್ಮ ಸರ್ಕಲ್ದಾಗ ಕೂತದ್ರು ಮಾತಾಡಕ್ಕೆ ತಯಾರಿದ್ದೀನಿ, ನೀವು ಎಲ್ಲಿ ಕರಿತೀರಿ ಅಲ್ಲಿ ಮಾತಾಡಕ್ಕೆ ತಯಾರಿದ್ದೀನಿ. ಒಂದು ಏನಂತಂದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿರೋಣ. ನನ್ನ ವೈಯಕ್ತಿಕ ಸಮಸ್ಯೆ ಇದ್ದರೆ ನನಗೆ ಹೇಳ್ರಿ, ನೀವು ನೀ ತಪ್ಪು ಮಾಡತಿ, ಈ ತಪ್ಪು ಮಾಡಬೇಡ ತಿದ್ದು ಹೇಳ್ರಿ. ಒಂದೇ ನಿಮ್ಮ ಕಡೆ ಹೇಳಕ್ಕಾಗಲ್ಲ, ಹಿರಿಯರ ಕಡೆ ಹೇಳಿಸ್ರಿ, ನಂದೇನೂ ಅಭ್ಯಂತರ ಇಲ್ಲ. ಬಟ್ ಎಲ್ಲರೂ ಏನೆಲ್ಲ ಬೆಳಗಾವಿ ನಗರ ಮತ್ತು ಜಿಲ್ಲೆ ಪತ್ರಕರ್ತರೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿರೋಣ. ಯಾಕಂತಂದ್ರೆ ಬರ್ತಾ ಬರ್ತಾ ಏನಾಗೈತ್ರಿ, ನಮ್ಮ ರಿಪೋರ್ಟಿಂಗ ನಮ್ಮ ನೌಕರಿ ನಾವು ಹೇಳಿದಂಗೆ ಆಗಾನಿಲ್ಲ, ಅದೇನು ಬ್ಯಾರೆನಾಗೈತೆ. ಬರ್ತಾ ಬರ್ತಾ ಸೋಷಿಯಲ್ ಮೀಡಿಯಾಗಳ ಮ್ಯಾಗ ಇಟ್ಟು ಇಫೆಕ್ಟ್ ಮಾಡತ್ತವಲ್ಲ, ಅದು ಒಂದು ರಿಪೋರ್ಟಿಂಗ್ ಬೇರೆನ. ಅದಕ್ಕೆ ಈ ಸಮಯದಾಗ ನಾವು ಒಂದಾಗಿ ಒಟ್ಟಿಗೆ ಆಗಲಿಲ್ಲ ಅಂತಂದ್ರೆ ಮುಂದೆ ನಮಗೆ ಉಳಿಗಾಲಿಲ್ಲ. ನನ್ನ ಮ್ಯಾಲೆ ಯಾರು ದ್ವೇಷ ಮಾಡತ್ತೆ ದ್ವೇಷ ಮಾಡ್ರಿ, ಏನೂ ತೊಂದರೆ ಇಲ್ಲ. ಬಟ್ ನನ್ನ ಇಟ್ಕೊಂಡ ಪತ್ರಿಕಾ ಏನು ಸಂಘಟನೆಗಳು ಅದ್ರ ಮ್ಯಾಗ ದ್ವೇಷ ಮಾಡಬೇಡ್ರಿ. ನಾ ಮಹೇಶ್ ಅನ್ನೋರು ಹೇಳ್ತೀನಿ ಏನಂತಾರೆ, ಕೂತ್ ಮಾತಾಡೋಣ, ಏನಿದ್ರೆ ಮಾತಾಡೋಣ ಅಂತ. ರಾಜುಗಂತೂ ಭಾಳ ಸಲ ಹೇಳೀನಿ. ಯಾಕಂತಂದ್ರೆ ನಾವು ನಾವು ಮಾತಾಡ್ಕೊಂಡ ಕೇಸಿಂದ ಬೇರೆ ತ್ರಾಸ ಮಾಡ್ಕೊಳ್ಳೋದು ಬೇಡ. ಪತ್ರಿಕಾ ಭವನ ಎಲ್ಲಿ ಕಟ್ಟಬೇಕು, ಅದು ವಾರ್ತಾ ಇಲಾಖೆ ಅಂಡರ್ ಇರಬೇಕು, ಕೆ ಡಬ್ಲ್ಯೂ ಜಿ ಅಂಡರ್ ಇರಬೇಕು, ಅಥವಾ ಬೆಳಗಾವಿ ಪತ್ರಕರ್ತರ ಸಂಘದ ಅಂಡರ್ ಇರಬೇಕು, ಎಲ್ಲ ಕುಂತು ಮಾತಾಡೋಣ್ರಿ, ಏನೂ ತೊಂದರೆ ಇಲ್ಲ. ನನಗಂತೂ ಯಾವುದು ಪ್ರೆಸ್ಟೇಜ್ ಇಲ್ಲ, ನನಗಾಗಲಿ ಇಲ್ಲ ರಾಜ್ಯ ಉಪಾಧ್ಯಕ್ಷರು ಪುಂಡಿಕ್ ಬಾಳೋಜರ್ ಬಂದಾರ ನಮ್ಮ ಸಂಘಟನೆದು, ಅವ್ರಿಗಾಗಲಿ ಯಾವುದೂ ಏನೂ ಸಮಸ್ಯೆ ಇಲ್ಲ. ನನ್ನ ಮ್ಯಾಗ ಇರ್ಸೆ ಮಾಡಿ ಕೇಸಿಂದ ನೀವು ಸಂಘ ಮ್ಯಾಗ ಪ್ರಾಬ್ಲಮ್ ಮಾಡಬೇಡ್ರಿ. ನಿಮ್ದು ಏನಿದ್ರು ಎಲ್ಲ ನಾ ಕೇಳಕ್ಕೆ ತಯಾರಿದ್ದೀನಿ. ಇಲ್ಪ ನಾಳಿನ ನೀ ಇದು ಮಾಡಬೇಡ ಅಂದ್ರು ನಾ ತಯಾರಿದ್ದೀನಿ. ಯಾಕಂದ್ರೆ ಐದು ಮಂದಿ ಹಿರಿಯರು ಹೇಳ್ಬೇಕು ನನಗೆ ಹೆಂಗ್ರೆ ವಿಷಯನ. ಅವತ್ತು ಅವ್ರ ಮನೆಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ ರಿಕೇಶ್ ಅವ್ರ ಮನೆಗೆ ಹೋಗಿ ಅವ್ರ ಪಾಪ ಆರಾಮಿಲ್ಲ ಅಂದ್ರು ಇವತ್ತು ಯಾಕೆ ಬಂದ್ರ ಅಂದ್ರೆ ಎಷ್ಟೊಂದು ಕಳಕಳಿ ಐತಿ ಅವ್ರ ಪತ್ರಕರ್ತರ ಮ್ಯಾಗ ಅನ್ನೋದು ಇದು ತೋರಿಸ್ಕೊಡ್ತೈತಿ. ಅದಕ್ಕೆ ಭಾಳ ತೆರೆದ ಹೃದಯ ತೆರೆದ ಹೃದಯದಿಂದ ಮಾತಾಡ್ತಾ ಇದ್ದೀನಿ, ತುಂಬ ಹೃದಯದಿಂದ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೂಡೋಣ, ಒಟ್ಟಾಗಿ ಒಂದಾಗಿ ಮಾಡೋಣ. ಮುಂದೆ ದಿವಸ ಹಿಂಗೆ ಅಂತ ಹೇಳಕ್ಕೆ ಬರಂಗಿಲ್ಲ ರೀ. ಯಾರ ಏನೋ ತೊಂದರೆ ಆಗಿದ್ರು ನಾವಂತೂ ಇದ್ದೀವಿ, ನಿಮ್ಗೆ ಏನೋ ತೊಂದರೆ ಬಂದರೂ ಕೂಡ ಹೆಲ್ಪ್ ಮಾಡ್ತೀವಿ, ಹೆಲ್ಪ್ ಮಾಡಕ್ಕೆ ತಯಾರಿದ್ದೀವಿ. ಒಂದು ಎರಡನೇ ವಿಚಾರ ಅಶೋಕನ್ನ ಹೇಳಿದ್ರೆ ಏನಂತಂದ್ರೆ ಪತ್ರಕರ್ತರ ನಿವೇಶನ ವಿಚಾರವಾಗಿ ನಾವು ಒಂದೋದ್ರೆ ಆಟೋಮೆಟಿಕ್ ನಿವೇಶನ ಹಾಕವು, ಎಲ್ಲನೂ ಹಾಕವ್ರಿ. ಯಾಕಂದ್ರೆ ಮೊನ್ನೆ ಮಂಜುನಾಥ್ ಪಾಟೀಲ ನಾವು ಭಾಳ ಇವರ ನಮ್ಮೇನು ಟಿ ವಿ ನೈನ್ ರಿಪೋರ್ಟ್ ಎಲ್ಲ ಕೂಡ ಒಂದು ಐದಾರು ಜನ ಕೂಡಿ ಹೋದ್ವಿ. ಒಬ್ಬ ಪತ್ರಕರ್ತರ ಮಗಿಗೆ ಅಡ್ಮಿಷನ್ ಕೊಡಾತಿರ್ಲಿಲ್ಲ, ಯಾವುದು ಸ್ಕೂಲ್ ಒಳಗೆ ಅಡ್ಮಿಷನ್ ಕೊಡಾತಿರ್ಲಿಲ್ಲ. ನಾ ಎಲ್ಲ ಹೋಗಿ ಕೇಳಿದಾಗಿಲ್ಲ, ಅವತ್ತನ ಏನು ಮಾಡಿದ್ರು, ಅಡ್ಮಿಷನ್ ಮಾಡಿದ್ರು. ಎಲ್ಲಿ ಒಕ್ಕಟ್ಟೈತಿ, ಎಲ್ಲಿ ಬಲ ಐತಿ. ನಾವು ಜಗತ್ತು ಮಂದಿ ಸುದ್ದಿ ನಾವು ಬರಿತೀವಿ, ಆದ್ರೆ ನಮ್ಮ ಸುದ್ದಿ ನಾವು ಬರ್ಕೊಳಕ್ಕೆ ಆಗನಿಲ್ಲ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಈಗೋ, ನಮ್ಮಲ್ಲಿರ್ತಕ್ಕಂಥ ಪ್ರತಿಷ್ಠೆ. ಅದಕ್ಕೆ ದಯವಿಟ್ಟು ನಾ ಏನಾರೇ ತಿಳಿದೋ ಅಥವಾ ತಿಳಿದೇನೋ ಏನೇನೇ ಪ್ರಮಾದ ಆಗಿದ್ರ, ತಪ್ಪಾಗಿದ್ರ ಅದನ್ನ ನಿಮ್ಮ ತಮ್ಮ ಅನ್ನ ತಿಳ್ಕೊಂಡ ಹೊಟ್ಟೆ ಹಾಕೋರಿ. ಅದನ್ನ ಬಿಟ್ಟು ಬೇರೆ ಏನಿಲ್ಲ. ನಾನು ಏನೇ ಮಾಡಿದ್ರು ಕೂಡ ಪತ್ರಕರ್ತರ ಉಭಯಕ್ಕೆ ಒತ್ತಡಕ್ಕಾಗಿ ನಾವು ಮಾಡಿದ್ದೀವಿ. ಹಂಗಂತ ಹೇಳಿ ನಾವು ಏನು ಮಾಡಬೇಕಾಗಿತ್ತು ನೀವು ತಿದ್ದಿ ತಿಡಿ ಹೇಳ್ರಿ. ನಾನು ನಾನು ನನ್ನ ಬೆನ್ನು ನನಗೆ ಕಾಣಂಗಿಲ್ಲ. ನೀವನ್ನೆಲ್ಲರೂ ಕೂಡಿ ಮಾರ್ಗದರ್ಶನ ಮಾಡ್ರಿ. ಪುಂಡ್ಲಿಕನ ಅದಾರ, ಶ್ರೀಕೇಶನ ಅದಾರ, ಎಲ್ಲರೂ ಕೂಡ ಏನಂತಾರೆ ಒಂದು ಕೂತು ಮಾತಾಡೋಣ. ಎಲ್ಲಿ ತಪ್ಪಾಯ್ತು ಹಿಂದಾದದ್ದು ಆಗೋದು ಬ್ಯಾಡ್ರಿ. ಮಠದವ್ರ ಹಿಂದಾದ ಆಗೋದು ಬೇಡ. ಯಾಕಂದ್ರೆ ನೀವು ಡೈರೆಕ್ಟರ್ ಇದ್ರಿ. ಪತ್ರಿಕೆ ಅಂದ್ರೆ ಅವ್ರು ಪೇಪರ್ ಹಾಕೋರು ಬೇರೆ ರೀ, ಮಾ ಆಫೀಸ್ನಾಗ ಕೆಲಸ ಮಾಡೋರು ಬೇರೆ ರೀ, ರಿಪೋರ್ಟಿಂಗ್ ಮಾಡೋರು ಬೇರೆ, ಎಲ್ಲ ಏನಿಲ್ಲ, ಎಲ್ಲರೂ ಕೂಡ ಹೋಗೋದೈತಿ. ನಾವು ಏನೇನು ಕೆಲಸ ಮಾಡಿದ್ವಿ ಅನ್ನೋದು ನಾವು ನಿಮಗೆ ಮುಂದಿನ ದಿವಸ ಹೇಳ್ತೀನಿ ಏನು ಮಾಡಿದ್ವಿ. ಇವತ್ತೊಬ್ಬ ಪತ್ರಕರ್ತ ಪೇಪರ್ ಹಾಕೋ ಏನಾಗಿದೆ ಅಂತಂದ್ರೆ ಅರವತ್ತ ಐದು ವಯಸ್ಸು ಅರವತ್ತೈದು ವರ್ಷ ಅರವತ್ತೈದು ವರ್ಷ ಪತ್ರಿಕೆ ಹಾಕಿದ ಕಿತ್ತೂರು ತಾಲೂಕಿನ ನಗನಿಯಾಳದೊಳಗೆ, ನೊಗಣಿಯಾಳು, ನೇಗಿನಾಳು, ನೇಗಿನಾಳೊಳಗ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಚಿಂತಾಜನಕ ಆಗೈತೆ.
ನೆಗಿ ನೆಗಿನ.
ಅವಂದ ಎಲ್ಲ ಪೇಪರ್ ಬೆಳಗ್ಗೆ ಎದ್ದ ತಕ್ಷಣ ಅವ ಹಾಕ್ಬೇಕ. ಯಾವುದು ಪೇಪರ್ ಇದು ಉದಯವಾಣಿ, ವಿಜಯ ಕರ್ನಾಟಕ, ವಿಜಯ್ ಯಾವುದೂ ಡಿಫ್ರೆನ್ಸ್ ಮಾಡಿಲ್ಲ ಅವ. ಬಟ್ ಇವತ್ತು ಏನಾಗೈತಿ ಅಂತಂದ್ರ ಅವನ ಮನೆಗೆ ಹೋಗಿ ಯಾರೂ ಕ್ಯಾನಿಲ್ಲ. ಏನಾಯ್ತಪ್ಪ ನಿನ್ನ ಪರಿಸ್ಥಿತಿ ಏನಾಗಿದೆ ಅಂತ. ದಯವಿಟ್ಟು ಬಂಧುಗಳೇ, ಯಾವುದೂ ಕೂಡ ಪ್ರತಿಷ್ಠೆ ಮಾಡ್ಕೊಳ್ಳೋದು ಬೇಡ. ಯಾವಾಗ ಯಾವಾಗ ಇತಿಹಾಸನ ಓದಿದಾಗ ಯಾವಾಗ ಯಾವ ನಾವು ಪ್ರತಿಷ್ಠೆ ಮಾಡ್ಕೊಂಡಿದೀವಿ ಅವಾಗ ಹಾಳಾಗಿದ್ದೀವಿ, ನಾ ಯಾರೂ ಉದ್ಧಾರ ಆಗಿಲ್ಲ. ತಾವು ಇತಿಹಾಸನ ಓದ್ರಿ, ಯಾಕಂದ್ರೆ ನೀವೆಲ್ಲ ಹಿರಿಯರದ್ರಿ, ದೊಡ್ಡವರದ್ರಿ, ತಿಳಿದವರದ್ರಿ, ಭಾಳಷ್ಟು ಓದ್ಕೊಂಡಿದ್ರಿ, ಭಾಳಷ್ಟು ಭವಿಷ್ಯನ ತಾವು ಬರಿತೀರಿ. ನಂದು ವಿನಂತಿ ಏನೈತೆ ಅಂದ್ರೆ ಯಾರೂ ಕೂಡ ಪ್ರತಿಷ್ಠೆ ಮಾಡ್ಕೊಳ್ಳೋದು ಬೇಡ, ಎಲ್ಲರೂ ಕೂಡ ಒಂದಾಗಿ ಒಕ್ಕಟ್ಟಾಗಿ ಹೋಗೋಣ ಅಂತೇಳಿ ನನ್ನ ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಭಾಳ ಜನ ಮಂಜುನಾಥನ ಅದಾರ, ಮಠದನ ಅದಾರ, ನೌಶಾದ್ ಅದಾರ, ಎಲ್ಲ ಟೀಮ್ ಐತ್ರಿ, ಅರುಣ್ ಪಾಟೀಲ್ ಅದಾರ, ಎಲ್ಲರೂ ಪರವಾಗಿ ನಾ ಹೇಳೋದು ಏನಂತಂದ್ರೆ ಒಂದು ಕಡೆ ಕೂಡೋಣ, ಕುಂತು ಮಾತಾಡೋಣ, ಏನು ಸಮಸ್ಯೆ ಅದಾವ, ನನ್ನ ಕಡೆ ತಪ್ಪಾಗ್ಯಾರ ನನ್ನ ಕಡೆ ಹೇಳ್ರಿ, ಮಹೇಶ್ ಕಡೆ ತಪ್ಪಾಗ್ಯಾರ ಮಹೇಶ್ಗೆ ಹೇಳ್ರಿ, ರಾಜು ಕಡೆ ತಪ್ಪಾಗ್ಯಾರ ರಾಜುಗೆ ಹೇಳ್ರಿ. ರಾಜು ಅಂದ್ರೆ ಇದ್ರ ಕಮಿಟಿ ಒಳಗೆ ಐದು ಮಂದಿ ಕಮಿಟಿ ಒಳಗೆ ಅದಾವ, ಅವೇನು ಹೇಳೋದು ಬೇಡ, ಯಾಕಂದ್ರೆ ಕೂದಲು ಬೆಳಗಾಗ್ಯದವನು ಆಲ್ರೆಡಿ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಅಂತಂದ್ರೆ ಈ ಒಂದು ಪತ್ರಕರ್ತರ ಬೆಳಗಾವಿ ನಗರ ಇರ್ಬೋದು, ಜಿಲ್ಲೆಯ ಪತ್ರಕರ್ತರ ಅಭ್ಯುದಯಕ್ಕಾಗಿ ನಾ ರೆಡಿ ಇದ್ದೀನಿ. ತಾವು ಯಾವಾಗ ಬೇಕಾದಾಗ ಬರ್ರಿ, ನಾವು ಐದು ಮಂದಿನ ಕೂಡಿಸಿ ನಾ ಎಲ್ಲದಕ್ಕೂ ತಯಾರಿದ್ದೀನಿ. ನಮ್ಮ ಏನು ಪಬ್ಲಿಸಿಟಿ ಆಫೀಸರ್ ಅದ ಅವರ ಕಡ್ತಾನೋ ನಮ್ದೇನು ಪ್ರಾಬ್ಲಮ್ ಇಲ್ಲ. ಖರೆ ಐದು ಮಂದಿ ಕೂತ್ ಮಾತಾಡಬೇಕು, ಐದು ಮಂದಿ ಹಿರಿಯರಿಗೆ ಇಡೋಣ ನಾನು. ಇಷ್ಟು ಹೇಳಿ ನನ್ನ ಭಾಷಣ ಈಗ ಆರಂಭ ಮಾಡ್ತೀನಿ.
ಅವ್ರ ಬಗ್ಗೆ ಮಾತಾಡುವಪ್ಪ.